ಈ ಗಂಡಾಡು ಕೊಳಕ ನಕ್ಕನಕ್ಕ ಬೇಡತಾಲೋ ರೊಕ್ಕ ಮುದೋಳ ತಾಲೂಕ ಚಿತ್ತಗಂಡಿ ಕಡೆಕ ತಾಯಿ ದುರಗ ಮನ್ನವರು ನನ್ನ ಮ್ಯಾಳಕ. ಮುದೋಳ ತಾಲೂಕ ಚಿತ್ತಗಂಡಿ ಕಡಿಕ ತಾಯಿ ದುರಗ ಮನ್ನವರು ನನ್ನ ಮ್ಯಾಳಕ. ಕಡಕ ಕಡಿಕ.
ಹಲೋ ಹಲೋ ಅದಕ್ಕೆ ರಾಮಣ್ಣ ಕೂಡಿರ್ತಕ್ಕಂಥ ಆತ್ಮೀಯ ದೈವಕ್ಕ ನಮಸ್ಕಾರಗಳನ್ನು ಸಲ್ಲಿಸುತ್ತ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನ ಹಿಂಗ ಹೇಳ್ತಾರು.
ಏನಿದ್ರು ಸಾರ ಹೌದಲ್ರಿಪ್ಪ ಗುರುಗಳ, ಏನಂತ್ರಿಪ್ಪ?
ಏನ್ ಹೇಳ್ತಾರಪ್ಪ ಅಂತ ಕೇಳ, ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವನಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು ಜಗತ್ತಿಗೆ ಜ್ಯೋತಿಯಾಗು, ಬೆಳಕಾಗಿ ಬೆಳಗು ಜಗತ್ತಿಗೆ ಎಲ್ಲ ಬೆಳಕಾಗಿ ಬೆಳಗು, ಕೋತಿಯಾಗಿ ಆ ಗಿಡ ಈ ಗಿಡ ಜಿಕ್ಕೋತ ಹೋಗ್ಬೇಡ, ಬೆಳಕಾಗಿ ಬೆಳಗು ಬೆಳಕಾಗಿ ಬೆಳಗು ಅಂತಿದ್ ಮಾತು ಹೇಳ್ತಾರು.
ಹೌದಲ್ರಿಪ್ಪ, ಹೌದ್ ಹೌದಲ್ರಿಪ್ಪ, ಹೌದಾ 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 ಹೌದ್ ಹೌದ್ ಹೌದಲ್ರಿಪ್ಪ ಸಾರ.
ರಾಮಣ್ಣ ಈ ಮಾತು ಯಾಕೆ ಹೇಳ್ತಾರಪ್ಪ ಅಂತ ಕೇಳ್ರ, ನಾವು ನೀವೆಲ್ಲರೂ ಹುಟ್ಟಿ ಬಂದ ಮೇಲತ್ತ ಇನ್ನೊಬ್ಬರ ಬಾಯಿಗೆ ಬೆಳಕಾಗುನು, ಇನ್ನೊಬ್ಬರ ಬಾಯಿಗೆ ಬೆಳಕಾಗುನು, ಇನ್ನೊಬ್ಬರ ಬಾಯಿಗೆ ಕತ್ಲಾಗುದು ಬೇಡ.
ಯಾಕೆ ಹೇಳ್ತಾರಿಪ್ಪ? ಹೌದಾ ಹೌದಾ ಹೌದ್ ಹೌದ್ ಸಾರ,
ಯಾಕಪ್ಪ ಅಂತ ಕೇಳ, ಬೆಳಕಾಗಿ ಬೆಂಕಿಯಾಗಿ ಬಾಯಿ ಬೆಳಗಬೇಕಾಗ್ಯದ.
ಹೌದ್ರಿಪ್ಪ,
ಇವತ್ತು ನಾವು ನೀವೆಲ್ಲರೂ ಹುಟ್ಟಿ ಬಂದ ಮೇಲತ್ತ ಇವತ್ತು ನಮ್ಮ ಉಸಿರಾದ್ರೂ ಸಹಿತ ಇದೇ ಊರೊಳಗಲ್ಲ, ಕರ್ನಾಟಕ ಮಹಾರಾಷ್ಟ್ರದಾಗ ನಮಗೂ ನೀವು ಎಲ್ಲಾರ್ದು ಹೆಸರು ಉಳಿಬೇಕ.
ಹೌದು ಬಂಟ.
ಹೆಸರುವಾದ್ರೂ ಸಹಿತ ಹೆಸರು ಉಳಿಯುವಂತ ಕೆಲಸ ಇವತ್ತು ನಾವು ನೀವೆಲ್ಲಾರು ಮಾಡ್ಬೇಕಾಗ್ಯದ.
ಹೌದಲ್ರಿ ಸರ್?
ಅದಕ್ಕೆ ಬೆಳಕಾಗಿ ಬೆಳಗು, ಬೆಳಕಾಗಿ ಬೆಳಗು ಅಂತ ಹೇಳ್ತಾರ ರಾಮಣ್ಣ.
ಹೌದು, ಹೌದಲ್ರಿಪ್ಪ.
ಅದಕ್ಕ ಬೆಂಕಿ ಅನ್ನುವಂಥದ್ದು ತಾವು ಸುಡ್ತೈತಿ, ಇನ್ನೊಬ್ಬರಿಗೆ ಬೆಳಕು ಕೊಡ್ತದ.
ಹೌದು ಹೌದು. ಹಾ ಹಾ
ನಾವು ನೀವೆಲ್ಲರೂ ಇವತ್ತು ಸತ್ತು ಆದ ಮೇಲೆ ಇನ್ನೊಬ್ಬರಿಗೆ ಬೆಳಕಾಗಿ ಉಳಿನು, ಇನ್ನೊಬ್ಬರ ಬಾಳಿಗೆ ಕತ್ಲಾಗೋದು ಬೇಡ.
ಹೌದು ಹೌದ್ರಿಪ್ಪ. ಹೌದು ಬಂಟ, ಹೌದ್ರಿ ಸರ್.
ಅದಕ್ಕ ಇನ್ನೊಂದು ಮಾತು ಹಿಂಗ ಹೇಳ್ತಾರ ರಾಮಣ್ಣ.
ಏನಂತ್ರಿ ಸರ?
ಹಂಗ ಹೇಳ್ತಾರಪ್ಪ ಅಂತ ಕೇಳಿದ್ರ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ.
ಹೆಂಗ್ರಿಪ್ಪ? ಹೌದ ನಾನು ಹುಲಿಯ. ಹೌದಾ?
ಇದು ಏನಲ್ಲ ಗಣಸೂರು,
ಇವ್ರಿಗೆ ಒಂದು ನನಾನು ಸತ್ಯ ಇಲ್ಲ ಇವ್ರಿಗೆ.
ನಿನಗಾಗಿ ಸತ್ತವರು ನಾ ಕಾಮೆ ಗಳೇಶ್ವರ ಅಂತಾರ.
ಹೌದು ಹೌದು
ಹೆಣ್ಣಿಗಾಗಿ ಸಾಯ್ತಾರ, ಹಣ್ಣಿಗಾಗಿ ಸಾಯ್ತಾರ, ಮಣ್ಣಿಗಾಗಿ ಸಾಯ್ತಾರ.
ಹೌದು.
ಇವತ್ತೇನು ಜಂಬಿಯವ್ರು ಬಂದಾರಲ್ಲ ಅವ್ರು, ಇವಾಗ ಯಾರು ಏನೋ ಆಗೋದಿಲ್ಲ.
ಹಾ ಬಂದತ್ತ ಏನಂತ ಕೇಳಿದ್ರಿ ಇವ್ರಿಗೆ.
ನಮ್ಮ ಅವ್ವಂದ ಐತಲ್ಲಿ, ನಿಮ್ಮ ಅಪ್ಪ ಹೋದ ಏನಿಲ್ಲ.
ಹಾ ದೊಡ್ಡ ಸರ್ಸು ಮ್ಯಾಳದೆಲ್ಲ.
ಒಟ್ಟ ಯಾಕಪ್ಪ ಅಂತ ಕೇಳುವಂತ ತಿಮ್ಮಾಪುರ ಹುಡುಗಿ ಮನಸ್ಸು ಮಾಡ್ತಂದ್ರ ಆಚೆ ಕಡೆ ಬಾಜು ಹುಡುಗನಲ್ಲ, ಅವನ ಜೀವ ತೆಗ್ಯಾಕು ರೆಡಿ.
ಹಾ ಹಾ ನಿನ್ನ ಎಲ್ಲಿ ಓದಿ ಬಿಡ್ತಾನೆ ಎಲ್ಲಿ ನಿನ್ನ ಮಗು ಓದಿ
ಒಟ್ಟ ಒಂದು ಜನ ಇವತ್ತು ಬ್ಯಾಡ ಅಂತ ತೆಗಿತಂದ್ರ ಒಟ್ಟ ನೀನು ಜೀವ ತೆಗ್ಯಾಕು ರೆಡಿ.
ಹಾ ಹಾ ಮನಸ್ಸು.
ಅದ ಹೆಣ್ಣ ಮನಸ್ಸು ಮಾಡಿತಪ್ಪ ಅಂತ ಕೇಳಿ ಸೀರೆ ಪಡಿಕೆಯಾಗ ಪಾರ ಮಾಡಿಸಿ ನಿನ್ನ ಜಂಬಿಗೆ ಊರಿಗೆ ಸಮಾಧಾನ ಹಚ್ಚುವಂತ ಕಾರ್ಯ ನಾವು ಮಾಡಬಹುದು.
ಹಾ ಹೌದ್ ಆಯ್ತ್.
ಎಲ್ಲ ಹೆಣ್ಣಿನಲ್ಲೆಲ್ಲ, ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ.
ಹೌದಾ?
ಹನುಮಂತ ಮಾಸ್ತರ್ ನಿನಗೂ ನಿಗಂಗಿಲ್ಲ, ನಿಮ್ಮ ಅಪ್ಪಗಳು ಹಿಂದೆ ಯಾರ್ಯಾರಲ್ಲ ಅವ್ರಿಗೂ ನಿಗಿಲ್ಲ, ಒಟ್ಟ ಯಾರಿಗೂ ನಿಗಂಗಿಲ್ಲ.
ಒಟ್ಟ ತಿಳಿಯಾಗ ಅಂತ ಹೆಣ್ಣಿನ ಬರ್ತಾ ಹಂಗಾಯ್ತಿದ.
ಹಂಗೈತಿ ದುರ್ಗವನ ಬರ್ತಿದ್ದಂಗ.
ಹಾ
ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಹೆಣ್ಣು ಮಾಯ ಗಂಡ ಏನಂದ ಅವ್ರಿಗೆ ನಾ ಎಂದೇನ ಇರ್ಲಿ ಇರ್ಲಿ.
ಹೌದ್ ಹೌದಲ್ಲೇ ಅದ್ರ. ಹಾ
ಅದಕ್ಕೆ ಯಾಕಂತ ಕೇಳ ರಾಮನ, ಗುರುಗಳು ಬಹಳ ಶನಿವಾರದಾರ.
ಹೇಳ್ರಿಪ್ಪ. ಹೌದಲ್ರಿ ಸರಿ ಆಡ್ತಾರ ಮಾತ್.
ಯಾರ ನಮ್ಮ ಏ ಹಂಗನ್ ಬೇಡ. ಹನುಮಂತ ಮಾಸ್ತರ್ ನಿಪ್ನ್ಯಾಳ ಗುರುಗಳು ಯಾಕಂತ ಕೇಳ ಬಹಳ ಚಂದ ಮಾತಾಡಿ ಬಾಳ ಬಾಳ ಹೇಳಿ ಕುತ್ತು ಮಂದಿ ದೈವದವ್ರನ್ನ ಎಲ್ಲಾರ ಮನಿಗೆ ಕರೆಸಿ ತಾವು ಒಬ್ರು ಎಲ್ಲ ಜೀಪ್ನ್ಯಾಗ ಮಕ್ಕಳಕ್ ಹೋಗ್ಯಾರ ಜಂಬಿಗೆ.
ಹೌದ್ ಹೌದಲ್ರಿಪ್ಪ. ಹಾ ನೀ ಹೆಂಗ್ ಮಾಡ್ದ ನೋಡಿ, ನಾನು ಹೋಗ್ಬಿಟ್ಟಾರ.
ಎಂತಾದ್ರು ನಿಮ್ ಬಾಳೆ ಗಂಡಸೂರ್ಯ ಒಬ್ರನ್ನ ಕುಣಿಸ್ಬೇಕಾಗಿತ್ಲ ನಿಮ್ಮ ಅಪ್ಪಗಳು ತಾಡೆ ಮಂದಿ ಅದಾರ.
ಹೌದಾ? ಹೆಂಗ ಅವ್ರ ಗಂಡ ಹಳಾರು ಬಾಳ ಹೆಂಗೈತಿ.
ನೋಡು ನಮ್ಮ ಅವ್ವ ಒಬ್ಬಕ್ಕೆ ಕರೆ ಅಲ್ಲಿ ಒಬ್ಬಕ್ಕೆ ಹೆಣ್ಮಗಳು ಯಾಕಪ್ಪ ಕೆರೆ ಹತ್ತು ಮಂದಿ ಗಂಡಸೂರಿಗೆ ಸಮ,
ಹಾ ಹಾ ನಿಮ್ಮನ್ನ ಅವ್ರು ತರ್ಬ ಅವ್ರು ಯಾರು ಇಟ್ಟು ಬಂದು ಕೂತಾರ ನೀವು.
ಒಬ್ಬಕ್ಕೆ ಹೆಣ್ಣು ಮಗಳು ನೂರು ಮಂದಿ ಗಂಡಸೂರಿಗೆ ಸಮ, ಇವತ್ತು ಒಬ್ಬಕ್ಕೆ ಹೆಣ್ಣು ಮಗಳು ಸಾವಿರ ಮಂದಿಗೆ ಸಮ.
ಹೌದ್. ಹಾ ಹಾ
ಒಟ್ಟ ಹಾ ಇವತ್ತು ಅದು ಮಾತಾಡ ಮತ್ ಮುಂದ ನೋಡು, ಒಬ್ಬಕ್ಕೆ ಹೆಣ್ಣು ಮಗಳ ಸಾವಿರ ಮಂದಿಗೆ ಸಮ, ಒಟ್ಟ ಒಬ್ಬಕ್ಕೆ ಹೆಣ್ಣು ಮಗಳು ನೂರು ಮಂದಿಗೆ ಸಮ.
ಹೌದು ಹೌದು ಹೌದ್ ಹೌದಲ್ರಿಪ್ಪ.
ಒಟ್ಟ ನಿನ್ನಲ್ಲಿ ಗಂಧ ಬಾರಿಸುವಂತ ತಾಕತ್ತಿತ್ತಂದ್ರ ನೀ ಅದರೊಳಗ ಸಮ.
ಹಾ ಹಾ ಎಲ್ಲಿ ಸಮಾಜ ಮಾಡಿದ್ರ ಅವ್ರನ್ನ ಕಾರ್ಯ ಅವ್ರ
ಹೇಳ್ತಾರ ಸೋಲ್ ನನ್ನ ಮಕ್ಕಳಿವ್ರು, ತುಡುಗ ನನ್ನ ಮಕ್ಕಳಿವ್ರ, ಸೋಲ್ ನನ್ನ ಮಕ್ಕಳ್ರ, ಏ ತುಡುಗ ನನ್ನ ಮಕ್ಕಳ್ರ.
ಪಕ್ಕ ತೊಡಗ್ತಾರೆ ಓಕೆ. ಹೌದ್ ಪಕ್ಕ ತೊಡಗು ಮಕ್ಕಳು
ಯಾಕನ ತಪ್ಪು ತಿಳ್ಕೋಬೇಡ.
ಹಂಗ ತಪ್ಪಲ್ಲ.
ಯಾಕಂತ ಕೇಳಿದ್ರ ಪಾರ್ವತಿ ದೇವಿ ಪರಮಾತ್ಮ ಪಗಡಿ ಆಡು ಟೈಮ್ದಾಗ ನಿಮ್ಮ ಅಪ್ಪ ಎಲ್ಲ ಸೋತಾನ, ದಿಗಂಬರಿ ಆಗ್ಯಾನ, ನಮ್ಮ ಅವ್ವನ ಕೆರ್ಯಾನ.
ಏನಂದ್ರಿಪ್ಪ? ಏನ್
ಇನ್ನ ಇವತ್ತು ಪಗಡಿ ಆಡುದು ಬ್ಯಾಡ ಅಂದ್ರು ಸಹಿತ ನಿನ್ನಲ್ಲಿ ಏನೈತ್ಲೆ ಎಲ್ಲ ಏನಂದ್ರು ಸಹಿತ ಕೊಳ್ಳಲ್ಲಿ ಇರ್ತಕ್ಕಂತ ಇದನ್ನ ಮ- ಇಟ್ಟ ಎಲ್ಲ ಇಟ್ಟು ಸೋತಾನ.
ಏನಾಯ್ತು?
ಸೋಲ್ ನನ್ನ ಮಕ್ಕಳ್ರ್ಯಾ, ತುಡುಗ ನನ್ನ ಮಕ್ಕಳ್ರ್ಯಾ, ಮಾಡ್ಕೊಂಡು ಹೆಂಡತಿನ ಇನ್ನೊಬ್ಬರಿಗೆ ಮಾರಿ ಬಂದ ಮಕ್ಕಳು ಇವರು.
ಹಾ. ಏ ಹೌದು, ಮತ್ ಸುಳ್ಳಲ್ಲ ಕರೆ.
ಗುಡಿಯಾನ ನಿವಾರಿ ತುಡುಗ ಮಾಡಿದ ಮಕ್ಕಳು ಇವರು.
ಹಾ, ಗುಡಿಯಾಗ.
ಯಾಕಪ್ಪ ಅಂತ ಕೇಳ ಸತ್ಯ.